ಹೆಂಗಿದ್ದೀರಪ್ಪ? ಎಲ್ಲ ಚೆನ್ನಾಗಿದ್ದೀರಾ? ಎಲ್ಲ ಚೆನ್ನಾಗವ್ರೆ ಅಂತ ಅನ್ಕೋತೀನಿ ಕಣ್ರಪ್ಪ. ಇವತ್ತು ಹಂಗೆ ಶಿವರಾತ್ರಿ ಹಬ್ಬ ಅಲ್ವಾ, ಅದಕ್ಕೆ ನಾನು ಇವತ್ತರ ಎದ್ದು ಎಲ್ಲ ಕೆಲಸನ ಮಾಡಿ ತಾರಿಸಿ ಗೂಡಿಸಿ ಅಚ್ಚುಕಟ್ಟಾಗಿ ಮಡಿಯಾಗಿ ಮಾಡಿ ಈಗಪ್ಪ ಪೂಜೆ ಮಾಡೋದು ಅನ್ಕೊಂಡು ಬಂದೆ ಕಣ್ರಪ್ಪ. ದೇವ್ರ ಫೋಟೋ ಹತ್ರಕ್ಕೆ ದೇವರು ಆ ಶಿವಪ್ಪ ಎಲ್ಲಾರ್ಗೂ ಒಳ್ಳೇದು ಮಾಡ್ಲಿ ಕಣ್ರಪ್ಪ. ಎಲ್ಲಾರ್ಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಕಣ್ರಪ್ಪ. ಆ ಶಿವ ಪಾರ್ವತಿ ಒಳ್ಳೇದು ಮಾಡಿ ಎಲ್ಲಾರ್ಗೂ, ಮಕ್ಕಳು ಮರಿ ಎಲ್ಲಾರು ಒಳ್ಳೇದು ಮಾಡಿ ಆರೋಗ್ಯ ಆಯುಸು ಸುಖ ಸಂತೋಷ ನೆಮ್ಮದಿ ಕೊಟ್ಟು ನೂರು ಕಾಲ ಖುಷಿ ಖುಷಿಯಾಗಿ ಬಾಳಿ ಬದುಕಬೇಕು ಕಣ್ರಪ್ಪ ಎಲ್ಲಾರ್ಗೂ. ಇನ್ನೂ ಒಂದ್ಸತಿ ನಾಗಕ್ಕನ ಕಡೆಯಿಂದ, ಹಳ್ಳಿ ಲೈಫ್ ಟೂ ಕಡೆಯಿಂದ, ಹಳ್ಳಿ ಲೈಫ್ ಒನ್ ಕಡೆಯಿಂದ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ, ಜನ್ಮ ಜನ್ಮಗಳ ಕಾಟವೂ ಇಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು, ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತಿ ಸಾಧಿಸಿ ಹಗಲಿರುಳು, ಉನ್ನತಿ ಸಾಧಿಸಿ ಹಗಲಿರುಳು, ವೀರನಾಥನ ಮರೆಯದಿರು, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅಕ್ಕ ಏನಾರಾಗ್ಲಿ ನೀ ಚೆನ್ನಾಗಿ ಮಾಡ್ತೀವಿ ಕನಕ ಪೂಜೆ ಪುಸ್ತಕನೇ. ಹ್ಞೂ, ಇವ ಅಕ್ಕ ಮಾತ್ರ ಹುಸಿ ಚೆನ್ನಾಗಿ ಮಾಡಿಕ್ಕಿಲ್ಲ. ಅದಕ್ಕೆ ನಾನು ನಮ್ಮನೆ ಪೂಜೆ ಮಾಡ್ಬಿಟ್ಟು ಇಲ್ಲಿ ಬರೋದು. ಅಕ್ಕ ಹಾಡು ಗಿಡ ಚೆನ್ನಾಗಿ ಹೇಳ್ತದೆ ಅಂತ. ರವಂಜಿರಿ ಶಿವನ ಹಾಡು ಹೇಳಕ್ ಪುಣ್ಯ ಮಾಡ್ಬೇಕಲ್ವ, ಪುಣ್ಯ ಮಾಡ್ಬೇಕಂದ್ರವ ಹೇಳ್ರವ ನೀವುವೇ, ಆ ಹೇಳಿ ನೀವುವೇ. ಶಿವನ್ನ ಆರಾಧನೆ ಮಾಡಿದ್ರೆ ದೇವ್ರು ಒಳ್ಳೇದು ಮಾಡ್ತಾನೆ ಕಣವ. ಒಂದ್ಸಲ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ ಕಣವ. ಅಕ್ಕ ಹಂಗೆ ನಾನು ಪೂಜೆ ಗೀಜೆ ಮಾಡೋದಕ್ಕೆ ಹಾಡು ಹೇಳೋದು. ನೀವು ಬೇಕಾದ್ರೆ ಹೇಳೋ ಅಭ್ಯಾಸ ಮಾಡ್ಕೊಳ್ಳಿ, ಒಂದು ನೆಮ್ಮದಿ ಸಿಗ್ತದೆ. ಹೇಳ್ರಿ ಮನೆ ಜೊತೆಗೆ ನೀವೇ. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ಜಯಲಕ್ಷ್ಮಿ ಲಕ್ಷ್ಮೀ ಶುಭಲಕ್ಷ್ಮಿ, ನಿಧನವಾಗಿ ಧನ್ಯವಾಗಿ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ ಶ್ರೀ ಸುಖಿ ಸುಮಂಗಳಾಯಿನಿ ಸರ್ವ ಇಷ್ಟ ಸಂಪ್ರದಾಯಿನಿ ನಮ್ಮ ಮನೆಯಲ್ಲಿ ಬಂದು ನೆಲೆಸಮ್ಮ, ಸಾಜ ಜೊತೆಯಲ್ಲಿ ಹಾಡಿ ನಲಿಯಮ್ಮ, ಲಕ್ಷ್ಮೀ ಮಹಾಲಕ್ಷ್ಮೀ ಆ, ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ವರಲಕ್ಷ್ಮಿ ಲಕ್ಷ್ಮೀ ಗೃಹಲಕ್ಷ್ಮಿ ನಿನಗುವಾಗಿ ನಗುವಾಗಿ ಬಾರಮ್ಮ,
ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ.
ಬಡವರ ಮನೆಗೆ ದಯ ತೋರಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ನೋಡ್ರಪ್ಪ, ನಾನೀಗ ನಂಗೆ ಇಷ್ಟವಾದ ಭಕ್ತಿಗೀತೆಗಳನ್ನ ಹೇಳಿದೆ. ನೀವು ಯಾವ ಥರ ಹಬ್ಬ ಮಾಡಿರಿ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಯಾವಾಗಲೂ ಖುಷಿ ಖುಷಿಯಾಗಿರ್ಲಿ. ಮಹಾಶಿವರಾತ್ರಿ ಹಬ್ಬದಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿರ್ಲಿ ಕಣ್ರಪ್ಪ. ಇನ್ನೂ ಒಂದ್ಸತಿ ಎಲ್ಲರಿಗೂ ಆರೋಗ್ಯ, ಆಯುಸ್ಸು, ಸುಖ, ಸಂತೋಷ, ನೆಮ್ಮದಿ ಎಲ್ಲ ಕೊಟ್ಟು ಆ ಭಗವಂತ ಕಾಪಾಡ್ಲಿ ಕಣ್ರಪ್ಪ.
ಅಕ್ಕ, ಇನ್ನೊಂದು ಸ್ವಲ್ಪ ಅಕ್ಕಿ ಕೊಡೋಣ? ನಾಗರಾಜ್ ಅವ್ರಿಗೂ ತಂಬಿಟ್ಟು ಕೊಡೋಕಾಯ್ತದಂತೆ. ಅವ್ವ, ಮನೆಗೇನು ಬೇಡ ಕಣವ, ಸೊಸೆನೂ ಮಾಡ್ತಾಳೆ. ನಾವು ಅಷ್ಟೇ, ವರ್ಷ ವರ್ಷ ಶಿವರಾತ್ರಿ ಹಬ್ಬಕ್ಕೆ ಉಪ್ಪಿಟ್ಟು ತಂಬಿಟ್ಟು ಮಾಡ್ದನೇ ಇರಕ್ಕಿಲ್ಲ. ಒಂದು ಸ್ವಲ್ಪ ಏನಾದ್ರು ತಗೊಂಡೋಗಿದ್ರೆ ಆಯ್ತಿತ್ತು ಕಣಕ್ಕ. ಅಯ್ಯೋ ಬೇಡ ಬಿಡವ್ವ, ಅಲ್ಲಿ ತಿಂದರು ಅಲ್ಲಿ ತಗೊಂಡ್ಬಿಟ್ಟು ನೇಯ ಮಾಡೋದ ಬೇಡ, ಮನೆಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಳೋದ. ಸರಿ ಕಣಕ್ಕ. ಅಕ್ಕ, ಹಂಗಾದ್ರೆ ನಾನು ಒಲೆ ಹಚ್ಬಿಡೋಣ? ಹೋಗವ್ವ, ನಾನಂತೂ ಅಕ್ಕಿ ಕೇರ್ಕತೀನಿ, ನೀನು ಹೋಗು ಒಲೆ ಹಚ್ಕೊ.
ಅವ್ವ ಸೌದೆ ಎಲ್ಲಿ ತಂದಿರಿ, ಇಷ್ಟು ಚೆನ್ನಾಗವೆ? ಅಯ್ಯೋ ಅಕ್ಕ, ನನ್ನ ಮಗ ತರೋದು ಎಲ್ಲನೂ. ಮನೇಲಿ ಏನೇನು ಹೊಂದಿಸ್ಬೇಕು, ಹೊಂದಿಸೋದು ಬೇಡ ಎಲ್ಲನೂ ನನ್ನ ಮಗನೇ. ಅವ್ವ ಈಗಿನ ಕಾಲದಲ್ಲಿ ಗಂಡ ಐಕ್ಳು ಅಪ್ಪ ಅವನ ಮಾತು ಕೇಳವ್ವ? ಅಯ್ಯಯ್ಯೋ, ಅವು ಕೇಳ್ಬಿಟ್ರೆ ಅಷ್ಟೇಯ. ಆದರೆ ನಿನ್ನ ಮಗ ಅವನಲ್ಲ ಅಪ್ರಂಜಿ, ಅಪ್ರಂಜಿ ಅಂತ ಮಗ ಉಟ್ಕೊಬಿಟ್ಟವನೆ. ಕನಕ, ನಾನು ಬದುಕಿವ್ನಿ, ನಾನು ಜೀವಂತವಾಗಿವ್ನಿ, ನಾನು ನೆಮ್ಮದಿಯಾಗಿವ್ನಿ ಅಂತಂದರೆ ನನ್ನ ಮಗನೇ ಕಾರಣ. ಮಗ ಅಂತ ಮನೇಲಿ ಇರೋದಕ್ಕೆ ಅಕ್ಕ, ತಂಗಿ ಮದುವೆನೂ ನಮ್ಮ ಕೈಲಿ ಎಷ್ಟಾಯ್ತದು ಅಷ್ಟು ಮಾಡಿಕೊಟ್ಟ. ಆದರೆ ಅವನಿಗೊಂದು ಮದುವೆ ಆಗ್ಬಿಟ್ರೆ, ಮನೇಲಿ ಒಂದು ಸೊಸೆ ಅಂತ ಬಂದ್ಬಿಟ್ರೆ ನನಗೂ ನೆಮ್ಮದಿ ಕಣಕ. ಆ ಕಣ್ಣು ಮುಚ್ಕೊಂಡ್ರು ಭೀ ನೆಮ್ಮದಿಯಾಗಿ ಕಣ್ಣು ಮುಚ್ಕೋತೀನಿ. ಅಕ್ಕ, ಅಕ್ಕಿ ಸೋಸಾಯ್ತಾ? ಅವ್ವ, ಅಕ್ಕಿ ಅಂತೂ ಸೋಸಾಯ್ತು. ಇವಾಗ ಹೋಗ್ಬಿಟ್ಟು ನೀನು ಕುತ್ಕೊಬಿಡು, ನಾನು ಮಾಡ್ಕೊಟ್ಟನಂತೆ. ಅಕ್ಕ ಕೊಡಿ, ನಿಮ್ಗೆ ಯಾಕೆ ತೊಂದರೆ, ಕೊಡಿ ನಾನು ಮಾಡ್ಕೊತೀನಂತೆ. ಇದ್ರಲ್ಲ ಯಾವ ತೊಂದರೆ ಬತ್ತು? ಅಯ್ಯ ಚೆನ್ನಾಗಿ ಮಾತಾಡ್ತಿದ್ದಿ, ಇದ್ರಲ್ಲ ಯಾವ ತೊಂದರೆ ಬತ್ತು? ಏನೂ ಇಲ್ಲ ಕತೆ, ಕೂತ್ಕೋ ನಾ ಮಾಡ್ಕೊಡ್ತೀನಂತೆ. ಅಯ್ಯೋ ಕೊಡಕ್ಕ, ನೀವು ಕೂತ್ಕೊಳ್ಳಿ. ಯಾವಾಗಲೂ ಬಂದ್ರು ಏ ಬರೀ ಕೆಲಸ ಮಾಡ್ಕೊಡ್ತೀನಿ ಕೆಲಸ ಮಾಡ್ಕೊಡ್ತೀನಿ ಅಂತಿರ್ತೀರಿ, ಕೂತ್ಕೊಳ್ಳಿ. ಅವ್ವ ಅಕ್ಕಿ ಸೀದೋಗ್ಬಿಟ್ಟದು. ಹ್ಞೂ ಕಣಕ್ಕ, ಹೋಯ್ತೀನಿ. ಅವ್ವ ಚೆಂದಾಗಿ ಕೆಂಪು ಕೆಂಪಾಗಂಗೆ ಉರಿಯವ. ಉಡ್ದಷ್ಟು ತಂಬಿಟ್ಟು ಒಳ್ಳೆ ಅಲ್ವಾ ಅಲ್ವಾ ಕರ್ದೋಗ್ಬಿಡ್ಬೇಕು ಬಾಯ್ದ ತಕ್ಷಣ. ಸರಿ ಕಣಕ್ಕ. ಅಕ್ಕ ನಾನೇ ಬಂದು ತಕತಿದ್ನಲ್ಲ, ಕೂತ್ಕೊಳ್ಳಿ ನೀವು. ಮಾಡೋರ್ ಮುಂದೆ ಕೂತ್ಕೊಂಡು ನೋಡಕ್ಕಾಗದವ, ಮನ್ಸು ಒಪ್ಪದ, ಸುಮ್ಮನಿರು. ಅಕ್ಕ ಇಲ್ಲೇ ಮಡಗಿ. ಅಕ್ಕ ಇವು ಸಾರು ಸುಟ್ಕೊಬಿಟ್ಟಿಗೆ.
ಅವ್ವ ನನ್ನ ಕೈಗೆ ಸೋಟ್ ಕೊಡಿಲಿ ಕೊಡಿಲಿ. ಅಕ್ಕ ಹಬ್ಬಕ್ಕೆ ಹಣ್ಣನ್ನು ಇಸ್ಕೊಂಡಿದ್ರೆ ಆಯ್ತಿತ್ತು, ಉಳ್ಕಳಿ ಅಂದ್ರೆ ಒಂಟೆ ಹೋದ್ರಲ್ಲ. ಅವ್ವ ಬೇಡ ಸುಮ್ಮನಿರು, ಇವಾಗ ಬೇರೆ ಸಕ್ಕರೆ ಹಾಕ್ಬಿಟ್ಟದೆ, ಕರ ನೋಡ್ಕೋಬೇಕಲ್ಲ, ಅಲ್ಲಿ ನಾಯಿಗಳ ಕಾಟ, ಸುಮ್ಮನಿರವ. ಅಕ್ಕ ನಾಗರಾಜ್ ಅವ್ರನ್ನ ಕರ್ಸಿದ್ರೆ ಆಯ್ತಿತ್ತು. ಇವಾಗ ಏನಂತವ, ಫೋನ್ ಮಾಡು, ಬಂದ್ರೆ ಬತ್ತಾನಂತೆ. ಅಕ್ಕ ಫೋನ್ ಮಾಡಿದ್ರೆ ಬೇಜಾರು ಮಾಡ್ಕೋತಾರೋ ಏನೋ. ಯಾಕೆ ಬೇಜಾರು ಮಾಡ್ಕೊಂಡನವ? ಬೇಜಾರು ಮಾಡ್ಕೊಳಕಿಲ್ಲ, ಫೋನ್ ಮಾಡು ಬತ್ತಾನಂತೆ. ಸರಿ ಕನಕ. ಅಕ್ಕ ಇನ್ನೊಂದು ತಟ್ಟೆ ಕೊಡೋಣ? ಅವ್ವ ಬೇಡ ಬಿಡು, ಇಲ್ಲೇ ಪಕ್ಕಕ್ಕೆ ಹಾಕ್ತೀನಂತೆ. ಅವ್ವ ಕಡಲೆ ಬಿತ್ತ ಕಡಲೆ ಬಿಳಿ ಎಲ್ಲಿ ತಂದಿದಿ? ಗಸಗಸೆ ಇಲ್ಲವ? ಅಕ್ಕ ಗಸಗಸೆ ಮರೆಯಕ್ಕಾಗದ? ತಂಬಿಟ್ಕೆ ಗಸಗಸೆ ಇದ್ರೆ ತಾನೇ ಚಂದ. ಅಯ್ಯೋ ಇಲ್ಲೇವೆ ಪಕ್ಕದಲ್ಲೇವೆ ಬಿಳಿ ಎಳ್ಳವಲ್ಲ, ಅದ್ರ ಪಕ್ಕದಲ್ಲದೆ ಎಲ್ಲ ನಿಮ್ ಕಾಣ್ತಿಲ್ಲ. ಹ್ಞೂ ಕಣವ, ಬಿಳಿ ಎಳ್ಳುವೆ ಗಸಗಸೆನು ಬೆಳ್ಳ ಬೆಳ್ಳಗಿರೋಕೆ ಕಾಣ್ತಾನೆ ಇಲ್ಲ ನನಗೆ. ಹಿಂಗೆ ಒಂದಿನ ನನ್ನ ಸೊಸೆ ಬಂದು ಉಯ್ಯಕ್ಕೆ ತಂಬಿಟ್ಟು ಮಾಡ್ಕೊಡೋಣತ್ತೆ ಅಂದ್ಲು. ನಾನೆಲ್ಲೋ ಆಸೆಗೆ ಮಾಡ್ಕೊಡವ ಅಂತಂದ್ರೆ ಕಡಲೆ ಕಡಲೆ ಬಿತ್ತ ಬಿಳಿ ಎಳ್ಳು ಅವನ್ನೆಲ್ಲ ಹಾಕೊಂಡು ನುಣ್ಣಗೆ ಅರ್ದು ಬಿಟ್ಟವಳೆ. ವಾ ಆ ಬೆಲ್ಲದ ಪಾಕ ಮಾಡವಳೆ ನೋಡಬೇಕು. ಆ ಬೆಲ್ಲದ ಪಾಕ ಅವಳೆ ಗಟ್ಟಿ ಗಟ್ಟಿಯಾಗಿ ಬಂದದೆ, ಅದ್ರಲ್ಲ ಹಾಕೊಂಡು ಕಲ್ಸ್ಬಿಟ್ಟವಳೆ. ಮಾಡಿ ನೋಡಿದ್ರೆ ಕಲ್ಲು ಕಲ್ ಥರ ಬಂದವೆ ಕಣವ. ಕನಕ ಈ ತಂಬಿಟ್ಟು ಅಲ್ತೆಗೆ ಬೆಲ್ಲ ಕರ್ಗಿಸ್ಕೊಂಡ್ರೆ ಸಾಕು, ಪಾಕ ಎಲ್ಲ ಹಾಕಿ ಮೇಲೆ ಹೋಗಿ ಮಾಡಿ ಮಡಗಿದ್ಲು. ಆಮೇಲೆ ನಾನು ಹೇಳ್ಕೊಟ್ಟೆ. ಆಮೇಲೆ ಶಿವ್ ಶಿವರಾತ್ರಿ ಹೂವಿ ನಾನು ಮಾಡಕ್ಕಿಲ್ಲ, ಅವಳೇ ಮಾಡ್ತಾಳೆ. ನನಗಿಂತ ಮೀರಿಸ್ತಾಳೆ ಕಣವ. ಏನು ಕೈ ರುಚಿ ಅನ್ನುವೇ. ಏ ಅಕ್ಕ ಸೊಸೆ ಅಂದ್ರೆ ಹಂಗಿರ್ಬೇಕು, ಒಂದ್ಸಲ ಹೇಳದ್ನ ಕೇಳ್ಕೊಂಡು ಅಚ್ಚುಕಟ್ಟ ಮಾಡ್ಬಿಟ್ರೆ ಸಾಕು.
ಇನ್ನೆಲ್ಲಿ ಮನೆಗೆ ಹೋಗ್ಬಿಟ್ಟು ಉಗ್ಗಿಸ್ಕೊಂಡನೋ, ಬೇಗ ಬೇಗ ಬೆಲ್ಲ ತಕಬಾ ಅಂದಿದ್ಲು. ಇಷ್ಟೊತ್ತು ಮೇಲೆ ಮಾಡ್ಕೊಂಡೋದ್ರೆ ಅಷ್ಟೇಯ.
ವಾ ಕೊಬ್ಬರಿ ಚೂರ ಇನ್ನೊಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಚೂರು ಮಾಡು, ಇಷ್ಟಪ್ಪ ಬೇಡ. ಸರಿ ಕನಕ, ಒಲೆ ಮೇಲೆ ಹಾಕ್ಬಿಟ್ಟಿವ್ನಿ, ಹುರಿದ್ಬಿಡ್ತೀನಿ ಈಗ. ಆಮೇಲೆ ಸಣ್ಣ ಸಣ್ಣದಾಗಿ ಚೂರು ಮಾಡ್ತೀನಿ. ಅವ್ವ ಬೆಲ್ಲದ ಪಾಕ ಇಟ್ಬಿಡವ, ಹೆಂಗಿದ್ರು ಒಲೆ ಚೆನ್ನಾಗಿ ಹುರಿತಾದೆ, ಇಟ್ಬಿಡು. ಅಕ್ಕ ಮನೇಲಿ ಬೆಲ್ಲ ಖಾಲಿಗಿತ್ತು, ಬೆಲ್ಲ ತರಕ್ಕೆ ಶಿವನ್ಗೆ ಹೇಳಿನಿ, ತರಕ್ ಹೋಗವನೆ.
ಅವ್ವ ಅವ್ವ
ಶಿವು ಬಾ, ಕಾಣಲಿ ಇವ್ನಿ. ಶಿವು ಯಾಕ್ಲ ಇಷ್ಟೊತ್ತು ಮಾಡ್ಕೊ ಬಂದಿದ್ದೀನಿ ನೀನು? ವೌ ಅಂಗಡಿಲಿ ಹೊತ್ತಾಗೋಯ್ತು. ಸರಿ ಕೊಡಪ್ಪ. ಅವ್ವ ಶಿವು ಮನೇಲಿ ಇರಕ್ಕಿಲ್ವಲ್ಲವ, ನಾವು ಬಂದಿರಕ್ಕೇನೋ, ಕರಿ ಮನೇಲಿ ಇರ್ಲಿ. ಅಕ್ಕ ನೀವ್ ಯಾಕೆ ತಲೆ ಕೆಡ್ಸ್ಕೊಂಡಿರಿ, ಅವನು ಯಾವಾಗ್ಲೂ ಹಿಂಗೆ, ಮನೇಲಿ ಯಾರಾದ್ರೂ ಇರ್ಲಿ ಇಲ್ದವ್ರು ಇರ್ಲಿ, ಮನೇಲಿ ಕಾಲು ನಿಲ್ಲಕ್ಕಿಲ್ಲ. ಅವ್ವ ಪಾಕಕ್ಕೆ ನೀರನ್ನ ಕಡಿಮೆ ಹಾಕವ. ಸರಿ ಕನಕ.
ಅಕ್ಕ, ಇಷ್ಟಕ್ಕಿಗೆ ಮೂರು ಬೆಲ್ಲ ಸಾಕಲ್ವಾ? ಸಾಕು ಸಾಕು, ಇಷ್ಟ ಸಿಟ್ಗೆ ಮೂರು ಬೆಲ್ಲ ಸಾಕು. ಸಿಹಿ ಹೆಚ್ಚದೆ ಬಾಯಲ್ಲಿ ಇಡಕ್ಕಾಗದ? ಅಯ್ಯಯ್ಯೋ, ಅಲ್ಲೆಲ್ಲ ಜುಮ್ ಅಂತವೆ. ಸಾಕು ಸಾಕು. ಅವ್ವ, ನೀನಿಲ್ಲಿ ಪಾಕ ಮಾಡ್ಕತೀರು, ನಾನು ಅಕ್ಕಿ ತಗೊಂಡು ಹೋಗ್ಬಿಟ್ಟು ಇಟ್ಕೊಬತ್ತೀನಿ. ಅಕ್ಕ, ನೀವೆಲ್ಲಿ ಪಾಕ ನೋಡ್ಕೊಳ್ಳಿ, ನಾನೇ ಹೋಗ್ಬಿಟ್ಟು ಅಕ್ಕಿ ಇಟ್ಕೊಬತ್ತೀನಂತೆ. ಅವ್ವ, ನೀನಿಲ್ಲಿ ಪಾಕ ಮಾಡು, ನಾನು ಅಕ್ಕಿ ಇಟ್ಕೊಬತ್ತೀನಂತೆ. ಯಾಕೆ ಅವರು ಬೇಡ ಬೇಡ ಅಂದ್ರು ಅಕ್ಕಿ ಹಿಡಿಯಕ್ ಹೋದ್ರಲ್ಲ, ಬೆಲ್ಲದ ನೀರು ಕುದಿ ಬಂದ್ಬಿಡ್ಲಿ, ಹೋಯ್ತೀನಿ ನಾನೇ. ನಾನು ಸರಿಯೇ, ನೆಂಟರು ಬಂದ್ರೆ ಅಪ್ರೂಪಕ್ಕೆ ಹಿಂಗೆ ಕೆಲಸ ಮಾಡ್ಸೋದ? ಸ್ವಲ್ಪ ಬೆಲ್ಲದ ನೀರು ಕುದಿ ಬಂದ್ಮೇಲೆ ಒಲೆ ಹಾಸ್ಬಿಟ್ಟು ಹೋಯ್ತೀನಿ. ಅವ್ರೊಬ್ರ ಕೈಲೇ ಅದದ ಪಾಪ, ನಾನು ಒಬ್ರನ್ನೇ ಬಿಡಕ್ಕಾಗದ? ದೇವಿ, ದೇವಿ, ಏನವ್ವ? ದೇವಿ, ಮುಖ ತೊಳೆಯಕ್ ನೀರ್ ಮಡ್ಗನ? ಅವ್ವ ಮಡ್ಗು. ಉಡ್ದಕ್ಕೆ ಉಡಿನುವೆ ಆ ಉಡಿನುವೆ ಚೆನ್ನಾಗಿ ಒಂದ್ ಕಣಂಗೆ ಕಳ್ಸು. ಅಕ್ಕ ಸರಿ. ಅಕ್ಕ, ಬೆಲ್ಲದ ನೀರ್ನ ಚೊಂಬಲ್ಲಿ ಸೋಸಿಟ್ಟಿನಿ, ಹಾಕೊಡಿ. ಅವ್ವ, ಇನ್ನೂ ಸ್ವಲ್ಪ ಕೊಡೋಣ? ಕನಕ, ಇನ್ನೂ ಸ್ವಲ್ಪ ಹಾಕೊಡಿ. ಅಕ್ಕ ನೋಡಿ, ಸಾಕಲ್ವಾ ಇಷ್ಟು? ಅವ್ವ ಸಾಕು ತಗೋ, ಯಾರು ತಿಂದರು ಹಬ್ಬದಾಸೆಗೆ ಎಲ್ಲರೂ ನಾ ತಿಂತೀವಿ ಅಷ್ಟೇ. ಅಕ್ಕ, ನಾಗರಾಜ್ ಅವ್ರಿಗೂ ಬೀಗರು ತಗೊಂಡೋಗಿ, ಊರಿಗೆ ಹೋಗ್ಬೇಕಾದ್ರೆ ಆಮೇಲೆ ಬ್ಯಾಡ ಗಿಡ ಅನ್ಬೇಡಿ ನೀವು. ಅವ್ವ ಬೇಡ ಬಿಡು, ನಿನ್ನ ಆಸೆ ಯಾಕೆ ತಪ್ಪಿಸೋದು, ಊರಿಗೆ ಹೋಗ್ಬೇಕಾದ್ರೆ ತಗೊಂಡೋಗ್ತೀನಿ.